ಮೆಣಸಿಗೆ ಮಹತ್ವ ಕೊಟ್ಟು ಬೆಳೆಸಬೇಕು, ಬೆಳೆಸಿದ್ರೆ ಒಳ್ಳೆ ಲಾಭ. ಒಂದು ಎಕರೆಯಲ್ಲಿ ಒಂದು ಎರಡು ಎರಡೂವರೆ ಎಕರೆಯ ಬೆಳೆ ನನಗೆ ಬರ್ತಾ ಇದೆ. ಅಡಿಕೆ ಬ್ಯಾನು ಅದು ಇದು ಅಂತ ಹೇಳಿದೆ, ಆದರೆ ನಮ್ಮದು ಮೆಣಸು ಬ್ಯಾನ್ ಅಂತ ಏನಿಲ್ಲ.
ಆತ್ಮೀಯ ರೈತ ಬಾಂಧವರೇ ಮತ್ತು ಪ್ರೀತಿಯ ವೀಕ್ಷಕರೇ, ನಮಸ್ಕಾರ. ಒಂದು ಎಕರೆ ಜಾಗದಲ್ಲಿ ಎರಡೂವರೆ ಎಕರೆ ಆದಾಯ ಗಳಿಸಲು ಸಾಧ್ಯವಿದೆಯಾ? ಇದು ಖಂಡಿತವಾಗಿಯೂ ಸಾಧ್ಯವಿದೆ. ಇದನ್ನು ನಮಗೆ ಪ್ರೂವ್ ಮಾಡಿದರು ರೈತ ವಿಜ್ಞಾನಿಯಾದ ಮೊಹಮ್ಮದ್ ಅಮಾನುಲ್ ಅವರು, ಮಂಕಳಲೆ ಗ್ರಾಮ, ಸಾಗರ ತಾಲೂಕು, ಶಿವಮೊಗ್ಗ ಜಿಲ್ಲೆಯವರು. ಇವರು ವೈಜ್ಞಾನಿಕ ಪದ್ಧತಿಯನ್ನು ಅಳವಡಿಸಿಕೊಂಡು ಅಡಿಕೆಯಲ್ಲಿ ತುಂಬ ಅದ್ಭುತವಾಗಿ ಕಾಳು ಮೆಣಸನ್ನು ಬೆಳೀತಾ ಇದ್ದಾರೆ, ಕಾಫಿಯನ್ನು ಬೆಳೀತಾ ಇದ್ದಾರೆ, ವೆನಿಲ್ಲಾ ಕೂಡ ಬೆಳೀತಾ ಇದ್ದಾರೆ. ಇವರ ಮಿಶ್ರ ಬೆಳೆ ಪದ್ಧತಿಯಿಂದ ಒಂದು ಎಕರೆಯಲ್ಲಿ ಎರಡೂವರೆ ಪಟ್ಟು ಆದಾಯವನ್ನು ಹೆಚ್ಚು ಗಳಿಸ್ಬೋದು ಅಂತೇಳಿ ತೋರಿಸ್ಕೊಟ್ಟಿದ್ದಾರೆ.
ನೋಡಿ, ಇದು ನಂದು ಇಪ್ಪತ್ತ ಎರಡು ಎಕರೆ ಮೂವತ್ತೈದು ಕುಂಟೆ ಜಮೀನು. ಒಂದು ಎಕರೆಯ ವಿವರ ನಿಮಗೆ ಹೇಳಬೇಕಾದ್ರೆ ಒಂದು ಎಕರೆಯಲ್ಲಿ ಇಲ್ಲಿ ಏನಿದೆ ಅಂತ, ಒಂದು ಎಕರೆಯಲ್ಲಿ ಸಾವಿರದ ಇನ್ನೂರು ಕಾಫಿ ಗಿಡ, ಮುನ್ನೂರ ಅರವತ್ತ್ಮೂರು ಅಡಿಕೆ ಗಿಡ, ಇನ್ನೂರ ಹದಿನೇಳು ಮೆಣಸು. ಅಂದರೆ ಇನ್ನು ಆದಾಯದ ಲೆಕ್ಕಕ್ಕೆ ಬರೋಣ. ಆದಾಯ ನಾವು ಏನು ಒಂದು ಮುಕ್ಕಾಲು ಎಕರೆಯಲ್ಲಿ ಅಡಿಕೆ ಕೊಯ್ತೀವಿ, ಅಡಿಕೆ ಆದಾಯ ಬರುತ್ತೆ, ಅಷ್ಟು ಅಡಿಕೆ ಆದಾಯ ನನಗೆ ಬರ್ತಾ ಇದೆ. ಇನ್ನೇನು ಒಂದು ಎಕರೆಯಲ್ಲಿ ಏನು ಕಾಫಿ ಇತರರು ಇತರರು ಬೆಳೀತಾ ಇದ್ದಾರೆ, ಆ ರೀತಿ ಒಂದು ಎಕರೆಯಲ್ಲಿ ಬರುವಷ್ಟು ಕಾಫಿ ಉತ್ತಮವಾಗಿ ಕರೆಕ್ಟಾಗಿ ಬರ್ತಾ ಇದೆ. ಆಮೇಲೆ ಒಂದು ಮುಕ್ಕಾಲು ಎಕರೆಯಲ್ಲಿ ಬರುವಷ್ಟು ಮೆಣಸು ಸಾಮಾನ್ಯಕ್ಕೆ ಒಂದು ಎಕರೆಯಲ್ಲಿ ಒಂಬ ಒಂಬತ್ತು ಹತ್ತು ಕ್ವಿಂಟಾಲು, ಮೊದಲು ಸಣ್ಣ ಬಳ್ಳಿ ಇದ್ದಾಗ ಐದು ಆರು ಕ್ವಿಂಟಾಲ್ ಬಂತು, ಈಗ ಡ್ರೈ ಹತ್ತು ಕ್ವಿಂಟಾಲಿನ ಮೇಲೆ ಮೆಣಸು ಈ ವರ್ಷ ನಂದು ಬೆಳೆ ಇದೆ. ಸಾಮಾನ್ಯಕ್ಕೆ ಈ ರೀತಿ ಒಂದು ಎಕರೆಯಲ್ಲಿ ಒಂದು ಎರಡು ಎರಡು ಕಾಲು ಎರಡೂವರೆ ಎಕರೆಯ ಬೆಳೆ ನನಗೆ ಬರ್ತಾ ಇದೆ. ನೋಡಿ, ಇನ್ನು ಪೇಸಿಂಗ್ ಲೆಕ್ಕಕ್ಕೆ ಒಂದು ಎಕರೆಯ ಜಾಗ ಇಪ್ಪತ್ತು ಇಂಟು ಆರು ಅಡಿಕೆ ಸಸಿ ಮುನ್ನೂರ ಅರವತ್ತ್ಮೂರು ಒಂದು ಎಕರೆಯಲ್ಲಿ, ಮಧ್ಯದಲ್ಲಿ ಇಪ್ಪತ್ತಡಿಯಲ್ಲಿ ಹತ್ತತ್ತಡಿಗೆ ಸಿಲ್ವರು ಹಾಕಿ ಮೆಣಸು ಹಾಕಿದ್ದೀನಿ. ಇನ್ನು ಇದು ಎಕರೆಗೆ ಇನ್ನೂರ ಹದಿನೇಳು. ಇನ್ನು ಎಂಟಡಿ ಅಡಿಕೆಗೆ ನಾನು ಗ್ಯಾಪ್ ಬಿಟ್ಟು ಇಪ್ಪತ್ತಡಿಯಲ್ಲಿ ಮಧ್ಯದಲ್ಲಿ ಹನ್ನೆರಡು ಅಡಿಯಲ್ಲಿ ಸಾಲಿಂದ ಸಾಲಿಗೆ ಆರು, ಗಿಡದಿಂದ ಗಿಡಕ್ಕೆ ಐದೂವರೆ ಇಟ್ಟು ಜಿಗ್ಜಾಗಲ್ಲಿ ಹೋಗಿದ್ದೀನಿ. ಇದು ಒಂದು ಎಕರೆಯಲ್ಲಿ ಸಾವಿರದ ಇನ್ನೂರ ಅರಬಿಕ ಗಿಡ ಕೂತಿದೆ. ಈಗ ಇನ್ನು ಮಿಶ್ರ ಬೆಳೆ ಯಾಕೆ ಮಾಡಿದ್ರಿ ಅನ್ನುವ ಒಂದು ಲೆಕ್ಕಕ್ಕೆ ಬಂದರೆ, ಈಗ ಸಾಮಾನ್ಯ ನಿಮಗೆ ಗೊತ್ತಿದ್ದಂಗೆ ನೀವೆಲ್ಲರೂ ನಮ್ಮ ರಾಜ್ಯದಲ್ಲಿ ನೋಡ್ತಾ ಇದ್ದೀರಿ, ಅಡಿಕೆ ಮಿತಿ ಮೀರಿ ಬೆಳೆ ಆಗ್ತಾ ಇದೆ. ಎಲ್ಲ ಕಡೆ ಭಾರಿ ಅಡಿಕೆ ಬೆಳೆ ಮಾಡ್ತಾ ಇದ್ದಾರೆ. ಸಹಜ, ಯಾವ ಬೆಳೆಯಲ್ಲೂ ಕೂಡ ಒಂದು ಲಾಭ ಆಗದೇ ಇದ್ದಾಗ ರೈತರು ಸಹಜ ಲಾಭ ಇದ್ದ ಕಡೆ ಹೋಗೋದು. ಆದರೆ ಅದಕ್ಕೆ ಈಗಲೂ ಒಂದು ತೂಗು ಕತ್ತಿ ತಲೆ ಮೇಲೆ ತೂಗ್ತಾ ಇದೆ. ಏನಪ್ಪ ಅದು ಅಂದರೆ ಗುಟ್ಕಾ ಬ್ಯಾನ್. ಈಗ ಸಾಮಾನ್ಯಕ್ಕೆ ಅಡಿಕೆ ರೈಟ್ ಬಂದದ್ದೇ ನೀವು ಗಮನಿಸ್ಬೋದು, ಎಂಬತ್ತೈದು ಎಂಬತ್ತಾರರಿಂದ ಈಚೆ ಅದೇನು ಪಾನ್ ಪರಾಕ್ ಅದು ಇದು ಅಂತ ಹೇಳಿ ಗುಟ್ಕಗಳು ಬಂದು ಆ ನಂತರದ ಕಾಲದಲ್ಲಿ ಇದು ರೈಟ್ ಆಗಿದೆ. ಈಗ ಎಷ್ಟು ಬೆಳೆದ್ರೂ ಹೋಗ್ತಾ ಇದೆ. ಈಗ ಸುಪ್ರೀಂ ಕೋರ್ಟಲ್ಲಿ ಪೆಂಡಿಂಗ್ ಇದೆ ಗುಟ್ಕಾ ಬ್ಯಾನಿನ ಕೇಸು. ಅದು ಎಲ್ಲಿಯಾದರೂ ಜಾರಿ ಆಗಿಬಿಟ್ರೆ ನಾವು ಅಡಿಕೆ ಬೆಳೆಗಾರರು ಏನು ಸಾ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಕಂಗಾಲಾಗಿದ್ವಿ, ಅದರಿಂದ ಹತ್ತು ಪಟ್ಟು ಕಂಗಾಲಾಗ್ಬೋದು. ಯಾಕಪ್ಪ ಹತ್ತು ಕಟ್ಟು ಕಂಗಾಲ್ ಅಂತೀರಿ? ಆವಾಗ ಎಲ್ಲರಿಗೂ ಗೊತ್ತಿದೆ, ಕೂಲಿ ಕಾರ್ಮಿಕರು ಸಾಕಷ್ಟು ಸಿಗ್ತಿದ್ರು, ಯಾವುದೋ ಒಂದು ರೂಪದಲ್ಲಿ ಸಿಗ್ತಿದ್ರು. ಈಗ ಕೂಲಿ ಕಾರ್ಮಿಕರದೇ ಭಾಳ ಒಂದು ದೊಡ್ಡ ಸಮಸ್ಯೆ ಆಗಿದೆ ಒಂದು. ಎರಡನೇದು ಕೂಲಿ ವೆಚ್ಚವೇ ಎಲ್ಲದರಿಂದ ದೊಡ್ಡ ಮೊತ್ತ ಅಂದರೆ ಈಗ ಕೂಲಿ ವೆಚ್ಚ ಆಗ್ತಾ ಇದೆ. ಈ ರೀತಿ ನಾವು ಖರ್ಚು ಜಾಸ್ತಿ ಆದಾಗ ನಾವು ಅಡಿಕೆಯ ಜೊತೆಗೆ ಈ ರೀತಿ ಮಿಶ್ರ ಬೆಳೆ ಮಾಡಿಕೊಂಡಾಗ ಒಂದು ನಾವು ಅತಿ ಯಾವುದು ಏನು ಒಂದು ಬಿದ್ದು ಹೋದರೂ ಒಂದು ಕೈಯಲ್ಲಿ ಎರಡು ಅಥವಾ ಮೂರು ಬೆಳೆ ಇರುತ್ತೆ, ನಾವು ಕಂಗಾಲ ಆಗಬೇಕಾದ್ದಿಲ್ಲ. ಇನ್ನು ಆದಾಯದ ಮಟ್ಟಿಗೆ ಬರೋಣ. ಒಂದು ಬಳ್ಳಿಗೆ ಎಷ್ಟು ಖರ್ಚು ಬರುತ್ತೆ ಅಂತ ನೀವು ಕೇಳ್ಬೋದು. ಒಂದು ಬಳ್ಳಿಗೆ ಒಂದು ನೂರು ರೂಪಾಯಿ ಅಷ್ಟು ಖರ್ಚು ಮಾಡಿ ನಾವು ಕನಿಷ್ಠ ನಮ್ಮ ಈಗ ಒಂದು ಬಳ್ಳಿಗೆ ಆರು ಏಳು ಎಂಟು ಹತ್ತು ಕೆ ಜಿವರೆಗೂ ಇದೆ, ಬೇಡ ಒಂದು ಬಳ್ಳಿಗೆ ಒಂದು ಎರಡು ಮೂರು ಕೆ ಜಿ ಇದ್ದರೂ ಕೂಡ ಒಂದು ರೈಟು ಕನಿಷ್ಠ, ಈಗ ಗರಿಷ್ಠ ಇದ್ದರೆ ಸಂತೋಷ, ಕನಿಷ್ಠ ಒಂದು ಮುನ್ನೂರು ರೂಪಾಯಿ ಈ ರೀತಿ ಎಲ್ಲ ಇತ್ತು. ಈಗ ಒಂದು ಸ್ವಲ್ಪ ಒಂದು ಐನೂರು ಐನೂರು ದಾಟಿದೆ, ಇದು ಒಳ್ಳೆ ಸಂತೋಷದ ವಿಷಯವೇ. ಆದರೆ ಒಂದು ಮುನ್ನೂರು ರೂಪಾಯಿ ಬಂದರೂ ಕೂಡ ನಾವು ರೈತರು ಏನು ಕಂಗಾಲಾಗಬೇಕಾಗಿಲ್ಲ. ಈಗ ಅಡಿಕೆ ತೋಟದಲ್ಲಿ ಮೆಣಸು ಮಾಡ್ತಾರೆ, ಅದರಲ್ಲಿ ಸ್ವರ್ಗ ರೋಗಗಳು ಭಾಳ ಜಾಸ್ತಿ ಒಂದು. ಎರಡನೇದಾಗಿ ನಾವು ಅಡಿಕೆ ತೋಟ ಮಾಡಿದಾಗ ಅಡಿಕೆಗೆ ಮೆಣಸು ನಡಬೇಕಾದ್ರೆ ಕನಿಷ್ಠ ಒಂದು ಏಳು ಎಂಟು ವರ್ಷದ ನಂತರ ನಾವು ನಡಬೇಕಾಗುತ್ತೆ. ಆದರೆ ನಾನು ಇಲ್ಲಿ ಏನು ಮಾಡಿದ್ದೀನಿ ಅಂದರೆ ಅಡಿಕೆ ಮತ್ತು ಸಿಲ್ವರು ಒಟ್ಟಿಗೆ ನಟ್ಟು ಒಂದೇ ವರ್ಷಕ್ಕೆ ಸಿಲ್ವರ್ ಸಸಿಗೆ ನಾನು ಮೆಣಸು ನಟ್ಟಿದ್ದೀನಿ. ನಟ್ಟ ಒಂದೂವರೆ ವರ್ಷಕ್ಕೆ ಅಂದರೆ ಹದಿನೆಂಟು ತಿಂಗಳಿಗೆ ಸ್ವಲ್ಪ ಸ್ವಲ್ಪ ಮೆಣಸು ನಾನು ಕೊಯ್ದಿದ್ದೀನಿ. ಆವಾಗ ನಾವು ಬರೀ ಅಡಿಕೆ ತೋಟ ಮಾಡಿದಾಗ ನಮಗೆ ಸರಿಯಾದ ಒಂದು ಬೆಳೆ ಸ್ವಲ್ಪ ಸ್ವಲ್ಪ ನಾಲ್ಕು ಐದು ವರ್ಷಕ್ಕೆ ಸಿಕ್ಬೋದು, ಅದು ಸರಿಯಾದ ಬೆಳೆ ಸಿಕ್ಕಲಿಕ್ಕೆ ಒಂದು ಏಳು ಎಂಟು ವರ್ಷ ಹೋಗಬೇಕಾಗ್ತದೆ. ಆದರೆ ನನಗೆ ಇಲ್ಲಿ ಸಿಲ್ವರಿಗೆ ಅಡಿಕೆಗೆ ಒಂದು ವರ್ಷ, ಮೆಣಸಿಗೆ ಒಂದೂವರೆ ವರ್ಷ, ಅಂದರೆ ಎರಡೂವರೆ ವರ್ಷದ ಒಳಗೆ ಸ್ವಲ್ಪ ಮೆಣಸು ನನಗೆ ಸಿಕ್ಕಲಿಕ್ಕೆ ಪ್ರಾಬ್ಲಮ್ ಪ್ರಾರಂಭ ಆಯಿತು. ಆ ಎರಡೂವರೆ ವರ್ಷದಿಂದ ಮೂರುವರೆ ವರ್ಷ ಅಂದರೆ ಮೂವತ್ತು ತಿಂಗಳು. ಮೂರುವರೆ ವರ್ಷದಲ್ಲಿ ಸಾಮಾನ್ಯ ಒಂದು ಬೀಳಿಗೆ ಒಂದು ಕೆ ಜಿಯಂತೆ ಕೊಯ್ದು ನಾನು ಒಂದು ಎಕರೆಗೆ ಇನ್ನೂರು ಕೆ ಜಿ ಮೆಣಸು, ಎರಡು ಕ್ವಿಂಟಾಲ್ ಮೆಣಸು ಕೊಯ್ದೆ. ಆವಾಗ ನಮಗೆ ಎರಡೂವರೆ ವರ್ಷದಲ್ಲಿ ಸಾಮಾನ್ಯಕ್ಕೆ ಒಂದು ಅರವತ್ತು ಎಪ್ಪತ್ತು ಸಾವಿರ ರೈಟ್ ಕಡಿಮೆ ಇದ್ದರೆ, ಚೆನ್ನಾಗಿದ್ದರೆ ಒಂದು ಲಕ್ಷ ರೂಪಾಯಿ ಮೆಣಸು ನಮಗೆ ಮಧ್ಯದಲ್ಲಿ ಬಂತು. ಎರಡೂವರೆ ವರ್ಷದಿಂದ ಮೂರುವರೆ ವರ್ಷ, ನಾಲ್ಕು ವರ್ಷದ ಒಳಗೆ ನನಗೆ ಪ್ರತಿ ಬಳ್ಳಿಗೆ ಕನಿಷ್ಠ ಮೂರು ಕೆ ಜಿ ಡ್ರೈ, ಈಗ ಬರ್ತಾ ಬರ್ತಾ ಈಗ ಕನಿಷ್ಠ ಐದು ಕೆ ಜಿ ಮೇಲೆ ಡ್ರೈ ಬರ್ತಾ ಇದೆ. ಆವಾಗ ನಾವು ಎಕರೆಯಲ್ಲಿ ಇನ್ನೂರ ಹದಿನೇಳು ಗಿಡ ಹಾಕಿದಾಗ ಅದಕ್ಕೆ ಸ್ವಲ್ಪ ಸ್ವರ್ಗ ರೋಗ ಅದು ಇದು ಹೋಗಿ ಒಂದು ನೂರು ನೂರೈವತ್ತು ಬಳ್ಳಿ ಇದ್ದರೂ ಕೂಡ ನಾವು ಒಂದು ಎಂಟು ಹತ್ತು ಕ್ವಿಂಟಾಲು ಮೆಣಸು ಬೆಳೀಲಿಕ್ಕೆ ಏನು ತೊಂದರೆ ಇಲ್ಲ. ಇನ್ನು ಮೆಣಸು ಸ್ವರ್ಗ ರೋಗ ಒಂದು ಬಿಟ್ಟರೆ ಮೆಣಸು ಬಹಳ ಈಸಿ, ನಮಗೆ ಕೊಯ್ಲು ಸುಲಭ, ಒಣಗಿಸ್ಲಿಕ್ಕೆಲ್ಲ ಸಾಮಾನ್ಯ ಒಂದೂವರೆ ಎರಡು ಬಿಸಿಲು ಸಾಕು. ಅಡಿಕೆ ಆದರೆ ನಮಗೆ ಕೊನೆ ಕೊಯ್ಲು ಜನ ಸಿಗೋದಿಲ್ಲ, ಸುಲ್ತಕ್ಕೆ ಜನ ಸಿಗೋದಿಲ್ಲ, ಬೇಯಿಸಬೇಕು, ಒಣಗಿಸ್ಲಿಕ್ಕೆ ಕಷ್ಟ. ಅದು ಒಳ್ಳೆ ಆದಾಯದ ಆದಾಯವೇ. ಆದರೆ ಮೆಣಸಲ್ಲಿ ಏನು ಲಾಭ ಅನ್ನೋದನ್ನು ನಾನು ಹೇಳ್ತಾ ಇದ್ದೀನಿ. ಒಂದು ಅಡಿಕೆ ಬ್ಯಾನು ಅದು ಇದು ಅಂತ ಹೇಳಿದೆ, ಆದರೆ ನಮ್ಮದು ಮೆಣಸು ಬ್ಯಾನ್ ಅಂತೇನಿಲ್ಲ. ಉದಾಹರಣೆಗೆ ಮಸಾಲೆ ತಿನ್ನೋಕ್ಕೋಸ್ಕರವೇ ಬ್ರಿಟಿಷರು ಬಂದು ಹೇಳ್ತಾರೆ, ನಾವೇನು ಆ ಕಾಲದವರಲ್ಲ, ಇಲ್ಲಿ ಬಂದು ಇನ್ನೂರು ವರ್ಷ ದೋಚ್ಕೊಂಡು ಹೋಗಿದ್ದ ಕಾರಣ ನಮ್ಮ ಮಸಾಲೆಗೋಸ್ಕರನೇ ಬಂದದ್ದು. ಹಾಗಾದ್ರಿಂದ ನಮ್ಮ ದೇಶದಲ್ಲಿ ಬೆಳೆದಂಥ ಮೆಣಸು ನಾವೇ ಈಗ ತಿನ್ನೋದಂತಾದರೆ ಸಾಕಾಗೋದಿಲ್ಲ, ಹೊರದೇಶದಿಂದ ಎಲ್ಲ ತಂದು ಬೆರೆಸ್ತಾ ಇದ್ದಾರೆ ಇದರಲ್ಲಿ. ಇಲ್ಲ ಅಂತಾದರೆ ನಮಗೆ ಯಾವುದೇ ಕಾಲಕ್ಕೂ ಕೊನೆಯವರೆಗೂ ನಾವು ಎಲ್ಲಿವರೆಗೆ ಜನಾಂಗ ಅಂತ ನಾವು ಇರ್ತೀವ ಅಲ್ಲಿವರೆಗೂ ಮೆಣಸು ಎಲ್ಲರೂ ತಿನ್ನುವಂಥ ಮೆಣಸು ಇಡೀ ಜಗತ್ತಲ್ಲಿ. ಆದ್ದರಿಂದ ನಾವು ಮೆಣಸಿಗೆ ಮಹತ್ವ ಕೊಟ್ಟು ಬೆಳೆಸಬೇಕು, ಬೆಳೆಸಿದರೆ ಒಳ್ಳೆ ಲಾಭ. ಹಾಗಾಗಿ ನಾನು ಕೂಡ ಮೆಣಸು ಬೆಳೆಸಿದ್ದೀನಿ. ಮೆಣಸಲ್ಲಿ ಒಳ್ಳೆ ಲಾಭನೂ ಆದಾಯದಾಯಕವೂ ಇದೆ. ಇನ್ನು ಮೆಣಸಿಗೆ ಕಾಯಿಲೆಗಳು ಅಂತ ನೀವು ಏನಾದರೂ ಹೋದರೆ ಅದಕ್ಕೆ ಸ್ವರ್ಗ ರೋಗ, ನೀರು ನಿಲ್ಲದ ಹಾಗೆ ಬಸಿ ಕಾಲುವೆ ಕಟ್ಕೊಂಡು ಬುಡದಲ್ಲಿ ನೀರು ನಿಲ್ಲದ ಹಾಗೆ ಒಂದು ಜಾಗ್ರತೆ ಮಾಡಬೇಕು. ಹಾಗೆ ಇಲ್ಲಿ ಸಾಮಾನ್ಯಕ್ಕೆ ಸಾಗರ ಮೊದಲು ಒಂದು ಎಂಬತ್ತು ಎಂಬತ್ತೈದು ಇಂಚು ಮಳೆ ಬಂದರೆ ಹೆಚ್ಚಾಗ್ತಿತ್ತು. ಇತ್ತೀಚಿನ ವರ್ಷ ಒಂದು ಎರಡು ಮೂರು ವರ್ಷಗಳಲ್ಲಿ ನೂರು ಇಂಚು ದಾಟುತ್ತಾ ಇದೆ. ಸಾಮಾನ್ಯಕ್ಕೆ ಒಂದು ಮುನ್ನೂರು ಸೆಂಟಿಮೀಟ್ರ್ ಅಂದರೆ ನೂರ ಮೂವತ್ತು ನೂರ ನಲ್ವತ್ತು ಇಂಚು ಮಳೆ ಕೂಡ ಹೋಗ್ತಾ ಇದೆ ಸಾಗರದ ಕಡೆ. ಹೀಗಾದ್ರಿಂದ ಇಷ್ಟು ಮಳೆ ಇರುವಾಗ ಒಂದು ಎರಡು ಬೋರ್ಡೋ ಸ್ಪ್ರೇ ಮಾಡಬೇಕಾಗುತ್ತೆ. ಆಮೇಲೆ ಏನಾದರೂ ಸ್ವಲ್ಪ ಸ್ವರ್ಗ ರೋಗದ ಲಕ್ಷಣ ಕಂಡ್ರೆ ಸಿ ಒ ಸಿ ಇಂದು ಬೋರ್ಡೋನು ಡ್ರಂಚ್ ಮಾಡ್ಬೋದು, ಸಿ ಒ ಸಿ ಡ್ರಂಚ್ ಮಾಡ್ಬೋದು. ಹೀಗಿದ್ದು ಮಾಡಿ ಕಂಟ್ರೋಲ್ ಮಾಡ್ಕೋಬೋದು. ಆಮೇಲೆ ಮಲ್ಚಿಂಗ್ ಮಾಡಿ ಕೂಡ ನನಗೆ ಒಂದು ಲಾಭ ಆಗಿದೆ. ಮಲ್ಚಿಂಗ್ ಅಂದರೆ ಏನಂದರೆ ಪ್ಲಾಸ್ಟಿಕ್ ಸೀಟ್ ಸಿಕ್ಕುತ್ತೆ ನಮಗೆ, ಐದು ಅಡಿ ಅಗಲ, ಆರು ಅಡಿ ಅಗಲ, ನಾಲ್ಕು ಅಡಿ ಅಗಲ ಹೀಗಿದ್ದೆಲ್ಲ ಮಲ್ಚಿಂಗ್ ಸೀಟ್ ಸಿಗ್ತದೆ. ಮಳೆಗಾಲ ಶುರು ಆಗುವಾಗ ನಾವು ಸಾಮಾನ್ಯಕ್ಕೆ ಮಲ್ಚ್ ಮಾಡಿಟ್ಟರೆ ಆ ಸ್ವರ್ಗ ರೋಗ ಬರುವ ಒಂದು ಸಾಧ್ಯತೆ ಕಡಿಮೆ ಇರುತ್ತೆ. ಕಾರಣ ಪ್ಲಾಸ್ಟಿಕ್ ಇರೋದ್ರಿಂದ ತೇವಾಂಶ ಅಲ್ಲಿ ಹೆಚ್ಚಾಗಲ್ಲ, ಬೇರೆ ಕಡೆ ಹೊರದು ಹೋಗುವ ಒಂದು ವ್ಯವಸ್ಥೆ ಮಾಡಿಕೊಂಡ್ರೆ ನಾವು ಒಳ್ಳೆಯ ಅತಿ ಉತ್ತಮವಾದ ಒಂದು ಮೆಣಸಿನ ಬೆಳೆ ಬೆಳೀಬಹುದು. ಗೊಬ್ಬರ ನೀರಿನ ನಿರ್ವಹಣೆ ಅಂತ ಹೇಳಿದರೆ ಇದು ನೀರು ಅಡಿಕೆ ಬಯಸಿದಷ್ಟೇನು ನೀರು ಬಯಸೋದಿಲ್ಲ. ಸಾಮಾನ್ಯ ಈ ವರ್ಷ ನವೆಂಬರ್ ಎಂಟರವರೆಗೂ ಈಗ ಡಿಸೆಂಬರ್ ಬಂದರೂ ಮಳೆ ಬರೋ ಥರದಲ್ಲಿದೆ. ಈ ವಾತಾವರಣ ಇದ್ದಾಗ ಮೆಣಸಿಗೆ ನಾವು ನೀರೇ ಕೊಡಬೇಕಾಗಿಲ್ಲ. ಅಕಸ್ಮಾತು ಮಳೆ ಏನಾದರೂ ಆಗಸ್ಟು ಸೆಪ್ಟೆಂಬರಲ್ಲಿ ಕೊನೆ ಆದರೆ ಒಂದು ಅಕ್ಟೋಬರ್ ನವೆಂಬರ್ವರೆಗೆ ಸ್ವಲ್ಪ ನೀರು, ಹನಿ ನೀರಾವರಿ ಅಂತೆ ಸ್ವಲ್ಪ ನೀರು ಕೊಡೋದು. ಅಂದರೆ ಅಡಿಕೆಯ ಒಂದು ಹತ್ತು ಪರ್ಸೆಂಟು ನೀರು ಕೂಡ ಬೇಡ. ಆಮೇಲೆ ಪ್ರತಿದಿನ ಕೂಡ ನೀರು ಬೇಡ. ಆ ಬಿಡುವ ಸಮಯದಲ್ಲಿ ಕೂಡ ಒಂದು ಎಂಟು ದಿವಸಕ್ಕೊಂದು ಚೆನ್ನಾಗಿ ಒಂದು ಸ್ವಲ್ಪ ಬುಡ ನೆನೆಯುವ ಹಾಗೆ. ಇನ್ನು ಗೊಬ್ಬರದ ಬಗ್ಗೆ ಗೊಬ್ಬರದ ಬಗ್ಗೆ ಕಾಂಪೋಸ್ಟ್ ಗೊಬ್ಬರ ಒಂದು ಐದು ಕೆ ಜಿ ಅಷ್ಟು ಒಂದು ಬಳ್ಳಿಗೆ. ಕಾಂಪೋಸ್ಟ್ ಅಂದ ತಕ್ಷಣ ಒಂದು ನೆನಪಿಟ್ಕೋಬೇಕು ಚೆನ್ನಾಗಿ, ಪುಡಿಯಾಗಿ ಮಾಗಿದ ಡ್ರೈ ಗೊಬ್ಬರವನ್ನು ನಾವು ಹಾಕಬೇಕು. ಹಸಿ ಅಡಿಕೆ ತೋಟಕ್ಕೆ ಹಾಕಿದಾಗೆ ಅಥವಾ ಬಾಳೆಗೆ ಹಾಕಿದಾಗೆ ಯಾವಾಗಲೂ ಅದನ್ನು ಹಾಕಬಾರ್ದು. ಯಾವುದೇ ಕಾರಣಕ್ಕೂ ಮೆಣಸಿನ ಬುಡದಲ್ಲಿ ಹಸಿ ಅಂದರೆ ಮಾಚರ್ ಕ್ರಿಯೇಟ್ ಆಗದ ಹಾಗೆ ನಾವು ಕಾಂಪೋಸ್ಟ್ ಗೊಬ್ಬರ ಕೊಡಬೇಕು. ಇನ್ನು ರಾಸಾಯನಿಕ ಗೊಬ್ಬರ ಸಾಮಾನ್ಯ ವರ್ಷಕ್ಕೆ ವರ್ಷಕ್ಕೆ ವರ್ಷ ಹಿಡಿ ಒಂದು ಎನ್ ಪಿ ಕೆ ಸ್ವಲ್ಪ ಕೆ ಜಾಸ್ತಿ ಅಂದರೆ ಪೊಟ್ಯಾಶ್ ಜಾಸ್ತಿ. ಉದಾಹರಣೆಗೆ ನಾನು ಕೊಡ್ತಾ ಇರೋದು ಇಪ್ಪತ್ತು ಸಾರಜನಕ ಇಪ್ಪತ್ತು ರಂಜಕ ಆದರೆ ಒಂದು ಮೂವತ್ತು ಪೊಟ್ಯಾಶು, ಒಂದು ಪಟ್ಟು ಜಾಸ್ತಿ. ಹೀಗೆ ಅದು ಮೂರೂ ಸೇರಿ ಸಾಮಾನ್ಯ ಮುನ್ನೂರು ಮುನ್ನೂರರಿಂದ ಒಂದು ಐನೂರು ಗ್ರಾಮು ಆರರಿಂದ ಎಂಟು ಸರಿ ನಾನು ನೀರಲ್ಲಿ ಬೆರೆಸಿ, ಅಂದರೆ ನೀರಲ್ಲಿ ಬೆರೆಸಿ ಅಂದ ತಕ್ಷಣ ವಾಟರ್ ಸಾಲ್ಯುಬಲಿಗೆ ಹೋಗಬೇಡಿ. ಇದೇ ಸೈಲ್ ಅಪ್ಲಿಕೇಶನ್ ಗೊಬ್ಬರವನ್ನೇ ನಾನು ಒಂದು ಬ್ಯಾರ್ಲ್ ಅಂದರೆ ಇನ್ನೂರು ಲೀಟ್ರ್ ನೀರಿಗೆ ಇದೇ ನಾನು ಹೇಳಿದೆ ಇಪ್ಪತ್ತಿಪ್ಪತ್ತು ಮೂವತ್ತು, ಇದನ್ನು ಐದು ಕೆ ಜಿ ಹಾಕ್ಕೊಂಡು ನೀರು ಮಾಡಿಕೊಂಡು ನಾನು ಪ್ರತಿ ಒಂದು ಗಿಡಕ್ಕೂ ಐವತ್ತು ಗ್ರಾಮ್ ಒಂದು ಸಲ ಕೊಡೋದಾದರೆ ಒಂದು ಎರಡೆರಡು ಲೀಟ್ರು, ನೂರು ಗ್ರಾಮು ಕೊಡುವ ಒಂದು ಅಂದಾಜು ಇದ್ದರೆ ನಾಲ್ಕು ನಾಲ್ಕು ಲೀಟ್ರು ಸುತ್ತ ನೀರನ್ನು ಹೊಯ್ತೀನಿ. ಅದರಿಂದ ಯಾವುದು ಈಗ ಗೊಬ್ಬರ ಹಾಕಿದಾಗ ಎಲ್ಲಿಯಾದರೂ ಹಾಕೋರು ಒಂದೇ ಕಡೆ ಹೀಗೆ ಎಲ್ಲಿಯಾದರೂ ಬಿಸಾಕಿ ಬಿಟ್ಟರೆ ಈ ಮೆಣಸಿನ ಬೇರು ಅತಿ ಸೂಕ್ಷ್ಮ, ಈ ಬೇರೆ ಅಡಿಕೆ ಆಗಲಿ ಕಾಫಿ ಆಗಲಿ ಹೀಗಿದ್ದ ಬೇರುಗಳಲ್ಲ. ಆದ್ದರಿಂದ ಅಲ್ಲಿ ಕೂಡಲೇ ಅಲ್ಲಿ ಬೇರು ಸುಟ್ಟಾಗೆ ಆಗಿ ವಿಲ್ಟ್ ಶುರು ಆಗೋ, ಈ ಸ್ವರ್ಗರೋಗ ಶುರು ಆಗೋ ಚಾನ್ಸ್ ಇರುತ್ತೆ. ಅದು ಆ ಉದ್ದೇಶದಿಂದ ನಾನು ಸೈಲ್ ಅಪ್ಲಿಕೇಶನ್ನೇ ಗೊಬ್ಬರದ ನೀರಿನ ರೂಪದಲ್ಲಿ ಕೊಡ್ತಾ ಇದ್ದೀನಿ. ಇನ್ನು ಬೇರೆ ಮೈಕ್ರೋನ್ಯೂಟ್ರಿಯೆಂಟ್ ಆಗಿ ಏನು ಕೊಡ್ತೀರಿ ಅಂತ ಲಘು ಪೋ ಪೋಷಕಾಂಶ ಅಂತ ಏನು ಹೇಳ್ತೀರಾ, ಅದು ಅದರ ರೂಪದಲ್ಲಿ ನೀವು ಕೇಳೋದಾದರೆ ಸಾಮಾನ್ಯ ಸೈಲ್ ಅಪ್ಲಿಕೇಶನ್ನೇ ಜಿಂಕು ಒಂದು ಮರಕ್ಕೆ ವರ್ಷಕ್ಕೆ ಇಪ್ಪತ್ತೈದು ಗ್ರಾಮು, ಈ ದೊಡ್ಡ ಬಳ್ಳಿಗೆ, ಸಣ್ಣ ಬಳ್ಳಿಗೆ ಅದರಂತೆ ಹತ್ತರಿಂದ ಹದಿನೈದು ಗ್ರಾಮ್ ಬೋರಾನ್ ಸಾಯಿಲ್ ಅಪ್ಲಿಕೇಶನ್ನೇ, ವಾಟರ್ ಸೋಲಬಲ್ ಅಲ್ಲ. ಒಂದು ಐವತ್ತು ಗ್ರಾಮ್ನಷ್ಟು ಮೈ ಮ್ಯಾಗ್ನೀಸಿಯಂ ಸಲ್ಫೇಟು, ಇದನ್ನು ಕೂಡ ನಾನು ಒಂದು ಎರಡು ಮೂರು ಸರ್ತಿ ಕೊಡ್ತೀನಿ. ಆಮೇಲೆ ಅದು ಅಲ್ಲದೆ ಸೋಡೋಮೊನಾಸು ಸಾಧ್ಯ ಆದಷ್ಟು ಒಂದು ಎರಡು ಸ್ಪ್ರೇ ವರ್ಷಕ್ಕೆ ಕೊಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಒಂದು ಡ್ರಂಚು ಕೂಡ ಸೋಡೋಮೊನಾಸ್ ಮಾಡ್ತೀನಿ. ಎಕೋಮಿನ್ ಪೊಟ್ಯಾಷಿಯಂ ಫಾಸ್ಫಿನೇಟ್ ಏನಿದೆ ಇದು ಕೂಡ ಒಂದು, ಆದರೆ ಮಳೆ ಗಿಳೆ ಜಾಸ್ತಿ ಆದರೆ ಒಂದು ಸ್ಪ್ರೇ ಒಂದು ಡ್ರಂಚನ್ನು ಕೂಡ ನಾನು ಕೊಡ್ತೀನಿ. ಕೀಟನಾಶಕ ನೀವು ಸ್ಪ್ರೇ ಮಾಡೋದಿಲ್ವಾ ಅಂತ ಕೇಳಿದಾಗ ಭಾಳ ಅತಿ ಹೆಚ್ಚಿಂದೇನಿಲ್ಲ. ಅಕಸ್ಮಾತು ಏನಾದರೂ ಮೆಣಸು ಕೊಯ್ದಾದ ಮೇಲೆ ಈ ಸ್ಟಂಪ್ ಬೋರಾರು ಇದೇನು ಕಡ್ಡಿ ಬಳ್ಳಿಯಲ್ಲಿ ಒಳಗಡೆ ಒಂದು ಹುಳ ಹೊಡೆಯೋದೆಲ್ಲ ಇರುತ್ತೆ. ಇದಕ್ಕೋಸ್ಕರ ಒಂದು ಸ್ಪ್ರೇ ಕ್ಲೋರಿಕ್ ಪೆರಿಫಾಸು ಅಥವಾ ಎಕಾಲೆಕ್ಸು ಹೀಗಿದ್ದೆಲ್ಲ ಒಂದು ಲೀಟ್ರ್ ನೀರಿಗೆ ಎರಡು ಎಮ್ ಎಲ್ ಹಾಕ್ಕೊಂಡು ವರ್ಷಕ್ಕೆ ಒಂದು ಸ್ಪ್ರೇ ಮೆಣಸು ಕೊಯ್ದ ಆದ ಮೇಲೆ ಅದು ಒಂದು ಕೊಡ್ತೀನಿ ನಾನು. ನಾವೀಗ ಮಾರ್ಚಲ್ಲಿ ಮೆಣಸು ಕೊಯ್ತೀವಿ ಅಂದರೆ ಸಾಮಾನ್ಯಕ್ಕೆ ನೀರು ಸರಿಯಾಗಿ ಅದಕ್ಕೆ ಹದವಾಗಿ ನೀರು ಕೊಟ್ಟರೆ ಏಪ್ರಿಲ್ ಮೇಯಲ್ಲಿ ಹೂ ಬರುವ ಹಾಗೆ ಮಾಡಿದರೆ ಉತ್ತಮ. ಈಗ ಅದನ್ನು ಸಾಮಾನ್ಯಕ್ಕೆ ನೀವು ಹೇಗೆ ಏನು ಹೂವು ಅಂತಾದರೆ, ಸಾಮಾನ್ಯ ಈ ನನ್ನ ಆರು ವರ್ಷದ ಬಳ್ಳಿಯಲ್ಲಿ ಈಗ ಸರಿಯಾಗಿ ಹೂ ಬಂದರೆ ನೋಡಿ, ಇದರಲ್ಲಿ ಹಸಿ ಒಂದು ಇಪ್ಪತ್ತರಿಂದ ಮೂವತ್ತು ಕೆ ಜಿ ಇದೆ. ಒಬ್ಬರು ಒಂದು ಬಳ್ಳಿಯಲ್ಲಿ ಒಂದು ಮೂವತ್ತು ಕೆ ಜಿ ಅಂದರೆ ಒಂದು ಮೂರರಿಂದ ನಾಲ್ಕು ಬಳ್ಳಿ ಕೊಯ್ತಾರೆ, ಅಲ್ಲಿಗೆ ಒಂದು ಕ್ವಿಂಟಾಲ್ ಕೊಯ್ತಾರೆ. ಆದರೆ ಎಲ್ಲ ಕಡೆ ಕ್ವಿಂಟಾಲ್ ಕೊಯ್ತಾರೆ ಅಂತ ನಾನು ಹೇಳಲ್ಲ. ಈ ರೀತಿ ಬಳ್ಳಿ ಇದ್ದಾಗ ಒಂದು ಕ್ವಿಂಟಾಲ್ವರೆಗೂ ಮೆಣಸು ಕೊಯ್ತಾರೆ ಸಾಮಾನ್ಯಕ್ಕೆ ಒಬ್ಬರು. ಅದನ್ನು ಈಗ ಗೆರೆ ಬಿಡಿಸೋದು, ಅದಕ್ಕೆ ನಾವು ಮಿಷಿನ್ ಇಟ್ಕೊಂಡಿದ್ದೀವಿ. ಅದು ಸಾಮಾನ್ಯ ಅದೇನೋ ಭಾಳ ಖರ್ಚಿನ ಮಿಷನ್ ಅಲ್ಲ. ಸಾಮಾನ್ಯಕ್ಕೆ ತಕ್ಕ ಮಟ್ಟಿಗೆ ಒಂದು ನಲ್ವತ್ತು ನಲ್ವತ್ತೈದು ಸಾವಿರದಲ್ಲಿ ಒಂದು ಎರಡರಿಂದ ಒಂದೂವರೆಯಿಂದ ಎರಡು ಟನ್ ಕಾಳು ಮಾಡುವಂಥ ಒಂದು ಯಂತ್ರ ಅದು. ಅದಕ್ಕೆ ವಿದ್ಯುತ್ ಅಥವಾ ಡೀಸೆಲ್, ನಾನು ಡೀಸೆಲ್ ಅಳವಡಿಸ್ಕೊಂಡಿದ್ದೀನಿ. ಅದು ಕಾಳು ಬಿಡಿಸ್ಲಿಕ್ಕೂ ಸುಲಭ ಆಗುತ್ತೆ. ಇನ್ನು ಕೊಯ್ಯುವ ಖರ್ಚು ಈ ರೀತಿ ನನ್ನ ತೋಟದಲ್ಲಿ ಇದ್ದ ಹಾಗಿದ್ದರೆ ಒಂದು ಕೆ ಜಿಗೆ ಒಂದು ಐದಾರು ರೂಪಾಯಿ ಬರುತ್ತೆ. ಇನ್ನು ಮೆಣಸು ಕಡಿಮೆ ಇದ್ದರೆ ಕೆ ಜಿಗೆ ಒಂದು ಹತ್ತು ರೂಪಾಯಿ ಬರ್ಬೋದು. ಸಾಮಾನ್ಯ ಹಸಿ ಹಸಿ ಅಂದರೆ ಒಂದು ಮೂರು ಕೆ ಜಿಗೆ ಒಂದು ಕೆ ಜಿ ಆಗುತ್ತೆ. ನಾವು ಕೊಯ್ಯುವ ಖರ್ಚು ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಡ್ರೈ ಮೆಣಸಿಗೆ ನಾವೊಂದು ಖರ್ಚು ಕೂಡ ಅದನ್ನು ಹಿಡ್ಕೋಬಹುದು. ಇನ್ನು ನೋಡಿ ಕಾಫಿ ಬೆಳೆ, ಕಾಫಿ ಬೆಳೆಗೆ ಕಾಂಪೋಸ್ಟ್ ಗೊಬ್ಬರ ಏನು ನಾನು ಹಾಕೋದಿಲ್ಲ, ಯಾಕಂದರೆ ಸಾಕಷ್ಟು ಈ ಎಲೆ ಗಿಲೆ ಬಿದ್ದದ್ದು ಅದಾಗುತ್ತೆ. ರಾಸಾಯನಿಕ ಗೊಬ್ಬರ ಗಿಡ ಒಂದಕ್ಕೆ ಒಂದು ವರ್ಷಕ್ಕೆ ಇನ್ನೂರರಿಂದ ಮುನ್ನೂರು ಗ್ರಾಮ್ ಒಳಗೆ ಐದರಿಂದ ಆರು ಸರ್ತಿ, ಕನಿಷ್ಠ ಮೂರು ಸರ್ತಿ ಆದರೂ ಹಾಕಬೇಕಾಗ್ತದೆ. ಒಂದೇ ಸಲ ಹಾಕೋದಲ್ಲ ಮುನ್ನೂರು ಗ್ರಾಮು, ಮೂರು ಸರ್ತಿಯಿಂದ ಆರು ಸರ್ತಿ ನಾನು ನೀರು ಮಾಡಿ ಹಾಕ್ತೀನಿ. ಈ ಕಾಫಿ ಬೆಳೆಯಲ್ಲೂ ಕೂಡ ನೋಡಿ, ಕಾಫಿ ಬೆಳೆ ಈಗ ನನಗೆ ಈ ವರ್ಷ ಒಂದು ಹದಿನೈದು ಮೂಟೆ ಪಾರ್ಚಿಮೆಂಟ್ ಅಂದರೆ ಸಾಮಾನ್ಯ ಹೆಚ್ಚು ಕಡಿಮೆ ಒಂದು ಎಕರೆಯಲ್ಲಿ ಎರಡು ಲಕ್ಷ ರೂಪಾಯಿ ಕಾಫಿ ಬೆಳೆ ನನಗೆ ಸಿಗ್ತಾ ಇದೆ. ಇದು ಕಾಫಿ ಖರ್ಚು ಸ್ವಲ್ಪ ಹೆಚ್ಚಿಗೆ ಬರ್ತದೆ. ಸಾಮಾನ್ಯ ನಾವು ಎರಡು ಒಂದು ಲ ಎರಡು ಲಕ್ಷ ರೂಪಾಯಿ ಬೆಳೆ ಬೆಳಿಬೇಕಾದ್ರೆ ಒಂದು ಎಪ್ಪತ್ತೈದು ಸಾವಿರ ರೂಪಾಯಿವರೆಗೂ ಖರ್ಚು ಮಾಡಬೇಕಾಗ್ತದೆ. ನಾನು ಮಿಶ್ರ ಬೆಳೆಯಲ್ಲಿ ಅಡಿಕೆ, ಮೆಣಸು, ಕಾಫಿ ಅಲ್ಲದೇ ಒಂದು ಬೆಳೆಗೆ ಒಂದು ತೊಂದರೆ ಆಗದ ಹಾಗೆ ನಾಲ್ಕನೇ ಬೆಳೆಯನ್ನು ವೆನಿಲಾ ನಟ್ಕೊಂಡಿದ್ದೀನಿ. ವೆನಿಲಾದಲ್ಲಿ ಏನು ಆದಾಯ ಬರುತ್ತೆ ಅದು ಗೊತ್ತಿಲ್ಲ. ಈಗ ಒಂದು ಕಾಲದಲ್ಲಿ ಒಂದು ಕೆ ಜಿಗೆ ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿ ಡ್ರೈ ಬೀನ್ಸಿಗೆ ಬಂದಿತ್ತು. ಮತ್ತೊಂದು ಕಾಲದಲ್ಲಿ ಏನೂ ಇಲ್ಲ ಅಂಥೇಳಿ ಎಲ್ಲ ಕಿತ್ತಾಕಿದ್ರು. ಆದರೆ ನಾನು ಮಾಡಿರೋ ಉದ್ದೇಶ ನಾಲ್ಕು ಬೆಳೆ ಮಾಡಿದರೂ ಒಂದಕ್ಕೊಂದು ತೊಂದರೆ ಆಗದ ಹಾಗೆ ಒಂದು ನಾಲ್ಕನೇ ಬೆಳೆ ಕೂಡ ನಾವು ಮಾಡ್ಕೋಬೋದು. ಆದರೆ ರೈತ ಬಾಂಧವರಿಗೆ ಒಂದು ಕಿವಿ ಮಾತು, ಇವನು ಭಾಳ ದೊಡ್ಡವನು ಹೇಳ್ದಂಗೆ ಹೇಳ್ತಾನಂತ ದಯವಿಟ್ಟು ತಿಳ್ಕೊಬೇಡಿ. ನನಗೆ ತಿಳಿದದ್ದು ನಾನು ಹೇಳ್ತಾ ಇದ್ದೀನಿ. ಯಾವುದೇ ಒಂದು ಬೆಳೆಗೆ ನಾವು ಹೋಗೋದು ಸ್ವಲ್ಪ ಇನ್ಮೇಲೆ ಸ್ವಲ್ಪ ಅಷ್ಟು ಸರಿಯಲ್ಲ ಅಂತ ಕಾಣುತ್ತೆ. ಈಗ ನನ್ನ ಗುಟ್ಟು, ಕೃಷಿಯ ಗುಟ್ಟು, ನೀನು ಹೇಗೆ ಮುಂದೆ ಬಂದೆ ಈಗ ಅಂತ ಹೇಳಿದರೆ, ನಾನು ನಿಮ್ಮ ಎದುರಿಗೆ ಹೇಳ್ಕೊಳ್ಳದೆ ಹೋದರೆ ನನ್ನ ಆತ್ಮಕ್ಕೆ ಎಲ್ಲೋ ವಂಚನೆ ಮಾಡಿಕೊಂಡ ಹಾಗೆ ಆಗ್ತದೆ. ನನ್ನ ಈ ಅಭಿವೃದ್ಧಿ ಹೊಂದುವುದರಲ್ಲಿ ಬ್ಯಾಂಕಿನ ಸಾಲ ಕೂಡ ಒಂದು ಮುಖ್ಯ ಅಂತ ಹೇಳಲಿಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಆಮೇಲೆ ಮಿಶ್ರ ಬೆಳೆ ಕಡೆ ಗಮನ ಕೊಡಿ. ಯಾವುದೇ ಕಾರಣಕ್ಕೂ ನಾವು ಮಳೆ, ಅತಿವೃಷ್ಟಿ, ಅನಾವೃಷ್ಟಿ ಏನೇ ಆಗಿ ಏನೇ ತೊಂದರೆ ಬಂದರೂ ನಾವು ಎದುರಿಸೋಣ. ನಮ್ಮ ದೇಶದಲ್ಲಿ ಈಗ ಒಂದು ಅರವತ್ತು ಎಪ್ಪತ್ತು ಪರ್ಸೆಂಟ್ ಅಂದರೆ ಈಗ ಎಪ್ಪತ್ತೆಂಬತ್ತು ಕೋಟಿ ರೈತರು ನಾವು ಇರೋತ್ತಿಗೆ ಒಬ್ಬರಿಗೊಬ್ಬರು ಕೈ ಜೋಡಿಸಿ ಸಹಾಯ ಮಾಡಿ, ಯಾವುದೇ ಕಾರಣಕ್ಕೂ ಸೂಸೈಡ್ ಅಂತ ಆತ್ಮಹತ್ಯೆಯ ದಾರಿ ಖಂಡಿತ ಕನಸಲ್ಲೂ ಕೂಡ ನೀವು ಕಾಣದೆ ಅಭಿವೃದ್ಧಿ ಹೊಂದಬೇಕು. ಆಮೇಲೆ ಬ್ಯಾಂಕಿನ ಸಾಲ ಸರಿಯಾಗಿ ಕಟ್ಟಿ ನಾವು ನಮ್ಮ ಸಾಲವನ್ನು ಹೆಚ್ಚಿಸುತ್ತಾ ಹೋದರೆ ಒಳ್ಳೆಯದಂಥೇಳಿ ನಾನು ರೈತರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮಿಶ್ರ ಬೆಳೆ ಪದ್ಧತಿ ಅಂದ್ರೆ ಅಡಿಕೆ, ಕಾಫಿ, ಮೆಣಸು ಮತ್ತು ಕೋಕೋಯಿಂದ ನಮ್ಮ ರೈತರು ಹೆಚ್ಚಿನ ಆದಾಯವನ್ನು ಗಳಿಸಲು ಸಾಧ್ಯವಿದೆ ಎಂದು ತಿಳಿಸಿಕೊಟ್ಟ ಮೊಹಮ್ಮದ್ ಅಮಾನುಲ್ಲಾ ರವರಿಗೆ ತುಂಬು ಹೃದಯದ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರಗಳು.